ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸ್ ಮಾಡ್ತಾ ಇದ್ರ, neet ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ಗಳ ಬಗ್ಗೆ ಮಾಹಿತಿ ಕೊಡಿ, ಫೋಟೋ ಯಾವ ರೀತಿ ತೆಗೆದುಕೊಳ್ಬೇಕು, ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಅಂದರೆ ಏನು, passport size photo ಅಂದರೆ ಏನು, ಸಿಗ್ನೇಚರ್ ಯಾವ ರೀತಿ ಮಾಡ್ಕೋಬೇಕಾಗತ್ತೆ, ಆಮೇಲೆ thumb ten fingers thumb impression ಯಾವ ರೀತಿ ತೆಗೆದುಕೊಳ್ಬೇಕು, ಆಮೇಲೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕಾಸ್ಟ್ ಇನ್ಕಮ್ ಹಾಗೂ ಒ ಬಿ ಸಿ ಎರಡು ಒಂದೇನಾ ಅಥವಾ ಡಿಫರೆಂಟ್ ಇದೆ ಅನ್ನೋ ಬಗ್ಗೆ ಕೂಡ ಡೌಟ್ ಇದೆ. ಆ ಎಲ್ಲ ಒಂದು ಸ್ಪಷ್ಟನೆ ಜೊತೆಗೆ ನಿಮಗೆ ಡಾಕ್ಯುಮೆಂಟ್ಸ್ಗಳು, ಆಮೇಲೆ ಕೊನೆಯ ದಿನಾಂಕ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. neet ಬಗ್ಗೆ, ಈ ಒಂದು neet ಅರ್ಜಿಯ ಬಗ್ಗೆ, ಅಂದರೆ neet ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳ ಬಗ್ಗೆ ಸಂಪೂರ್ಣವಾದಂಥ ವಿವರಣೆ ಪಡೆದುಕೊಂಡು ಆದಷ್ಟು ಬೇಗನೆ ಈ ಒಂದು neet ಅಪ್ಲಿಕೇಶನ್ ಕೂಡ ಹಾಕಿಕೊಳ್ಳೋರಾಗಿ ಪ್ರತಿಯೊಂದು ಸೂಚನೆಯನ್ನು ಸ್ವಲ್ಪ ಗಮನವಿಟ್ಟು ತೆಗೆದುಕೊಳ್ಳಿ. ಒಂದನೇದಾಗಿ ಈ ಒಂದು neet ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳಲ್ಲಿ ಒಂದನೇದಾಗಿ ವಿದ್ಯಾರ್ಥಿಯ S S L C marks card ಬೇಕಾಗುತ್ತೆ. ಅದು ಸಿ ಬಿ ಎಸ್ ಸಿ ಆಗಿರಲಿ ಅಥವಾ I C S C ಆಗಿರಲಿ ಅಥವಾ ಸ್ಟೇಟ್ ಬೋರ್ಡಿನ ಮಾರ್ಕ್ಸ್ ಕಾರ್ಡ್ ಆಗಿರಲಿ. Okay, P U C second year marks card ಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ರಿಪೀಟರ್ಸ್ ಇರ್ತೀರಾ ಅಂದರೆ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಥವಾ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಥವಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಕ್ಸಾಮಿನೇಷನ್ ಬರೆದಿದ್ದೀರಾ ಅಂಥ ವಿದ್ಯಾರ್ಥಿಗಳಿಗೆ second P U C marks card ಕೂಡ ಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷ ಮಾತ್ರ second P U C examination ಬರಿತಾ ಇದ್ದೀರಾ ಅಂಥ ವಿದ್ಯಾರ್ಥಿಗಳಿಗೆ first P U C marks card ಬೇಕಾಗುತ್ತೆ. ಅದರಂತೆ O B C, S C, S T, E W S certificate ಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳ ಕಾಸ್ಟ್ ಒ ಬಿ ಸಿ ಒಳಪಡುತ್ತದೆ ಅವರು ಒ ಬಿ ಸಿ ಸರ್ಟಿಫಿಕೇಟನ್ನು ನಿಮ್ಮ ಸಂಬಂಧಪಟ್ಟ ತಹಶೀಲ್ದಾರ್ ಆಫೀಸ್ನಿಂದ ಪಡೆದುಕೊಳ್ಬೇಕಾಗತ್ತೆ. ಇದು ಒ ಬಿ ಸಿ ಇಂಗ್ಲೀಷ್ನಲ್ಲಿ ಒಂದು ಫಾರ್ಮೇಟ್ ಇರುತ್ತೆ, ಅದು ಯಾವ ರೀತಿ ಇರುತ್ತೆ ಬಗ್ಗೆ ಕೊನೆಯಲ್ಲಿ ತಿಳಿಸ್ತಾ ಇದ್ದೀನಿ. ಆಮೇಲೆ ಎಸ್ ಸಿ ಹಾಗೂ ಎಸ್ ಟಿ ವಿದ್ಯಾರ್ಥಿಗಳು ಕೂಡ ಇದು ಕೂಡ ಇಂಗ್ಲೀಷ್ನಲ್ಲಿ ಫಾರ್ಮೇಟ್ ಇರಬೇಕಾಗುತ್ತೆ ಎಸ್ ಸಿ ಹಾಗೂ ಎಸ್ ಟಿ ವಿದ್ಯಾರ್ಥಿಗಳಿಗೆ. ಆಮೇಲೆ E W S economically weakly weaker section ಅಂತ ಇರುತ್ತೆ, ಎಕನಾಮಿಕ್ಲಿ ವೀಕರ್ ಸೆಕ್ಷನ್ ಆರ್ಥಿಕವಾಗಿ ಹಿಂದುಳಿದ ವರ್ಗ ಅಂತೇಳಿ ಈ ಒಂದು ಸರ್ಟಿಫಿಕೇಟ್ ಕೂಡ ಜನರಲ್ ವಿದ್ಯಾರ್ಥಿಗಳು ತೆಗೆದುಕೊಂಡಿರ್ತಾರೆ. ಆ ಒಂದು ಸರ್ಟಿಫಿಕೇಟ್ ಕೂಡ ಇಂಗ್ಲೀಷ್ನಲ್ಲಿ ಇರುತ್ತೆ. ಅದು ಕೂಡ ಇಲ್ಲಿ ಈ ಒಂದು ಸರ್ಟಿಫಿಕೇಟ್ ಅಂದರೆ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕುವಾಗ ಅದರ ಆರ್ ಡಿ ನಂಬರ್ ಎಂಟರ್ ಮಾಡಿ, ಯಾವಾಗ ಅಪ್ರೂವಲ್ ಆಗಿದೆ ಅದು ಎಂಟರ್ ಮಾಡಿ, ಯಾವ ಒಂದು ಡಿಪಾರ್ಟ್ಮೆಂಟ್ದಿಂದ ತೆಗೆದುಕೊಂಡಿದ್ದಾರೆ ಅದನ್ನು ಕೂಡ ಅಲ್ಲಿ ಎಂಟರ್ ಮಾಡೋದಿರುತ್ತೆ. ಒಟ್ಟಿನಲ್ಲಿ ಒ ಬಿ ಸಿ ವಿದ್ಯಾರ್ಥಿಗಳಿಗೆ O B C certificate, S C ವಿದ್ಯಾರ್ಥಿಗಳಿಗೆ S C certificate, S T ವಿದ್ಯಾರ್ಥಿಗಳಿಗೆ ಎಸ್ ಟಿ ಸರ್ಟಿಫಿಕೇಟ್, ಅದರಂತೆ ಇ ಡಬ್ಲ್ಯೂ ಎಸ್ ವಿದ್ಯಾರ್ಥಿಗಳಿಗೆ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಓಕೆ, ಆಮೇಲೆ P W D physically handicapped ವಿದ್ಯಾರ್ಥಿಗಳಿಗೆ, ಅಂಗವಿಕಲ ವಿದ್ಯಾರ್ಥಿಗಳಿಗೆ U D I D card ಕೂಡ ಬೇಕಾಗುತ್ತೆ. ಪರ್ಸನಲ್ ವಿತ್ ಡಿಸಬಿಲಿಟಿ ವಿದ್ಯಾರ್ಥಿಗಳಿಗೆ U D I D card ಕೂಡ ಅತಿ ಅವಶ್ಯಕವಾಗಿ ಬೇಕು. ಓಕೆ, ಉಳಿದಂತೆ ಎಲ್ಲರಿಗೂ ಇದು ಅನ್ವಯವಾಗೋದಿಲ್ಲ. ಆಮೇಲೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಗೊತ್ತಿರುವಂತೆ ಸ್ಟೂಡೆಂಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ. Student Aadhaar card tenth marks card ಪ್ರಕಾರ ಸರಿಯಾಗಿ ಇರಬೇಕು. ಅದರಲ್ಲಿ ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರಿದೆ ಅದೇ ರೀತಿ ಹೆಸರು ಆಧಾರ್ ಕಾರ್ಡ್ನಲ್ಲಿ ಇರಬೇಕು. ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಯಾವ ರೀತಿ ಡೇಟ್ ಆಫ್ ಬರ್ತ್ ಇದೆ ಅದೇ ರೀತಿ ಡೇಟ್ ಆಫ್ ಬರ್ತ್ ಆಧಾರ್ ಕಾರ್ಡ್ನಲ್ಲಿ ಕೂಡ ಇರಬೇಕು. ಹಾಗೂ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಕೂಡ ಲಿಂಕ್ ಆಗಿರಬೇಕು. ಇದು ಮುಖ್ಯವಾಗಿ. ಓಕೆ, ಇಲ್ಲಿ ಆಧಾರ್ ಕಾರ್ಡ್ ಬೇಕು. ಒಂದು ವೇಳೆ ಆಧಾರ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಏನಾದರೂ ಬಹಳಷ್ಟು ಮಿಸ್ಟೇಕ್ ಆಗಿದೆ, ಕರೆಕ್ಷನ್ ಆಗಿದೆ, ಕಳೆದಿದೆ, ಆ ರೀತಿ ಇದ್ದರೆ ಪ್ಯಾನ್ ಕಾರ್ಡ್ ಕೂಡ ಯೂಸ್ ಮಾಡ್ಕೊಂಡು ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಯಾಕೆಂದರೆ ಅಲ್ಲಿ ಐಡೆಂಟಿಫಿಕೇಷನ್ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟಿದ್ದಾರೆ.
ಆಮೇಲೆ ಇದು ಮುಖ್ಯವಾಗಿ ವಿದ್ಯಾರ್ಥಿಗಳು ಇಲ್ಲಿ ಗಮನವಹಿಸಬೇಕು. ಇಲ್ಲಿ student passport size photo with white background, name and date ಅಂತ ಇದೆ. ಇಲ್ಲಿ ಡೇಟ್ ಅಂತ ಇಲ್ಲಿ ಕೊಟ್ಟಿಲ್ಲ, ಅಲ್ಲಿ ನೇಮ್ ಆ್ಯಂಡ್ ಡೇಟ್. ಓಕೆ, ಇಲ್ಲಿ ನಾನು ಒಂದು ಮಾಡೆಲ್ ಆಗಿ ತೋರಿಸ್ತಾ ಇದ್ದೀನಿ. ಈ ರೀತಿ ಈ ರೀತಿ ವೈಟ್ ಬ್ಯಾಕ್ಗ್ರೌಂಡ್ ಇರುವಂಥ ಕ್ಲಿಯರ್ ಇಮೇಜನ್ನು ನೀವು ಫೋಟೋಶಾಪ್ಗಳಲ್ಲಿ ಅಂದರೆ ಅಂಗಡಿಗಳಲ್ಲೇ ತೆಗೆದುಕೊಳ್ಬೇಕಾಗತ್ತೆ. ಕ್ಯಾಮ್ರಾದಲ್ಲಿ ನೀವು ಮೊಬೈಲಲ್ಲಿ ತೆಗೆದುಕೊಂಡು ನೀವೇ ಎಡಿಟ್ ಮಾಡಿ ಹಾಕೋದು ಅದು ಅಕ್ಸೆಪ್ಟ್ ಆಗುತ್ತಿಲ್ಲ, ಅಪ್ಲಿಕೇಶನಲ್ಲಿ ತೆಗೆದುಕೊಳ್ತಾ ಇಲ್ಲ. ಆದ ಕಾರಣಕ್ಕಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಈ ರೀತಿ ತೆಗೆದುಕೊಳ್ಳಿ. ನಾನು ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ, ಈ ರೀತಿ ತೆಗೆದುಕೊಳ್ಳಿ. ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು, ನಿಮ್ಮ ಒಂದು ಶರ್ಟ್ ಡಾರ್ಕ್ ಇರಬೇಕು, ವೈಟ್ ಶರ್ಟ್ ಹಾಕೋಬೇಡಿ. ವೈಟ್ ಶರ್ಟ್ ಹಾಕೊಂಡ್ರೆ ನೀವು ಅದು ಬ್ಯಾಕ್ಗ್ರೌಂಡ್ ಜೊತೆ ವೈಟ್ ಮ್ಯಾಚ್ ಆಗಿ ನಿಮಗೆ ಅದು ಈ ಒಂದು ಫೈಲ್ ಅಪ್ಲೋಡ್ ಆಗಲ್ಲ, ನಿಮ್ಮ ಒಂದು ಫೋಟೋ ಅಪ್ಲೋಡ್ ಆಗಲ್ಲ. ಆದ ಕಾರಣಕ್ಕಾಗಿ ನೀವು ವೈಟ್ ಶರ್ಟ್ ಹಾಕಿಕೊಂಡು ಫೋಟೋ ತೆಗೆದುಕೊಳ್ಬೇಡಿ. ನಾರ್ಮಲ್ ಇರುವಂಥ ಫಾರ್ಮಲ್ ಶರ್ಟನ್ನು ಹಾಕಿಕೊಳ್ಳಿ, ಆದರೆ ಅದು ಬೇರೆ ಕಲರ್ದಿರಬೇಕು. ಆಮೇಲೆ ಅದು ಕೆಳಗಡೆ ಹಿಂದಿನ ಒಂದು ಬ್ಯಾಕ್ಗ್ರೌಂಡ್ ನಿಮ್ಮದು ವೈಟ್ ಆಗಿರಬೇಕು. ಓಕೆ, ಈ ರೀತಿ ಫೋಟೋದಲ್ಲಿ ತೋರಿಸ್ತಾ ಇರೋ ರೀತಿ. ಆಮೇಲೆ ಕೆಳಗಡೆ ನಿಮ್ಮ ಒಂದು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ರೀತಿ ಹೆಸರಿದೆ ಅದೇ ರೀತಿ ಕ್ಯಾಪಿಟಲ್ ಆಗಿ ಕೆಳಗಡೆ ಹೆಸರು ಹಾಕಿರಬೇಕು. ಈ ರೀತಿ ಈ ಒಂದು ಫೋಟೋ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಹಾಕಿರಬೇಕು. ಅದರಂತೆ ಕೆಳಗಡೆ ಡೇಟ್ ಆಫ್ ಫೋಟೋ ಟೇಕನ್, ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ಡೇಟ್ ಆಫ್ ಬರ್ತ್ ಅಲ್ಲ, ಬಹಳಷ್ಟು ವಿದ್ಯಾರ್ಥಿಗಳು ಡೇಟ್ ಆಫ್ ಬರ್ತ್ ಹಾಕ್ತಾ ಇದ್ದೀರಾ. ಅಲ್ಲಿ ಫೋಟೋ ಕೆಳಗಡೆ ಡೇಟ್ ಆಫ್ ಬರ್ತ್ ಅಲ್ಲ, ಡೇಟ್ ಆಫ್ ಫೋಟೋ ಟೇಕನ್, ಯಾವಾಗ ನೀವು ಫೋಟೋ ತೆಗೆದುಕೊಂಡಿದ್ದೀರಾ ಅನ್ನೋ ಬಗ್ಗೆ ಕೇಳ್ತಾ ಇದ್ದಾರೆ. ಆ ಒಂದು ಡೇಟಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಇದು ಪಾಸ್ಪೋರ್ಟ್ ಸೈಜ್ ಆಯಿತು. ಓಕೆ, ಅದೇ ರೀತಿ ಸೇಮ್ ಆಗಿ ಪೋಸ್ಟ್ ಕಾರ್ಡ್ ಸೈಜ್ ಕೂಡ ಬೇಕಾಗುತ್ತೆ. ಪೋಸ್ಟ್ ಕಾರ್ಡ್ ಸೈಜ್ ಅಂದರೆ ಫೋರ್ ಇಂಟು ಸಿಕ್ಸ್ ಅಂತ ಇರುತ್ತೆ, four into four inch into six ಅಂತ ಇರುತ್ತೆ. ಆ ಒಂದು ಫೋರ್ ಇಂಟು ಸಿಕ್ಸ್ ಫೋಟೋವನ್ನು ಕೂಡ ಪೋಸ್ಟ್ ಕಾರ್ಡ್ ಸೈಜ್ ಫೋಟೋನೇ ತೆಗೆದುಕೊಳ್ಬೇಕಾಗುತ್ತೆ. ಅದು ಸೇಮ್ ಯಾವ ರೀತಿ ನಿಮ್ಮ ಒಂದು ಪೋ ಪಾಸ್ಪೋರ್ಟ್ ಸೈಜ್ ಫೋಟೋ ಇದೆ ಅದೇ ರೀತಿ ವೈಟ್ ಬ್ಯಾಕ್ಗ್ರೌಂಡ್ ಆಗಿರಲಿ, ಅದೇ ರೀತಿ ಕೆಳಗಡೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ನೇಮ್ ಆಗಿರಲಿ, ಹಾಗೂ date of date of photo taken ಅದು ಕೂಡ ಇಲ್ಲಿ ಕಂಪಲ್ಸರಿಯಾಗಿ ಮೆನ್ಷನ್ ಮಾಡಿ. ಈ ರೀತಿ ನೀವು ಫೋಟೋಶಾಪ್ಗಳಲ್ಲಿ ನೀವು ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು, ಇಲ್ಲಿ ಪಾಸ್ಪೋರ್ಟ್ ಸೈಜಿನ ಎಂಟು ಕಾಪಿ ನಿಮ್ಮಲ್ಲಿ ಇರಬೇಕು, ಕನಿಷ್ಠ ಪಾಸ್ಪೋರ್ಟ್ ಸೈಜಿನ ಎಂಟು ಕಾಪಿ ನಿಮ್ಮಲ್ಲಿ ಇರಬೇಕು. ಅದರಂತೆ ಪೋಸ್ಟ್ ಕಾರ್ಡ್ ಸೈಜಿನ ಕನಿಷ್ಠ ಎರಡು ಫೋಟೋ ಮಾತ್ರ ನಿಮ್ಮಲ್ಲಿ ಕಂಪಲ್ಸರಿ ಆಗಿರಬೇಕು. ಹೆಚ್ಚಿನವಾಗಿ ಸೇವ್ ಇರಬೇಕಾಗುತ್ತೆ. ಅಂಗಡಿಗಳಲ್ಲಿ ಒಂದು ವೇಳೆ ಹೆಚ್ಚಿಗೆ ಬೇಕಾದರೂ ಕೂಡ ಅಲ್ಲಿ ತೆಗೆದುಕೊಳ್ಳುವಂತಿರಬೇಕು. ಒಟ್ಟಿನಲ್ಲಿ ಪಾಸ್ಪೋರ್ಟ್ ಸೈಜ್ ಏಟ್ ಕಾಪಿ ಇರಬೇಕು, ಪೋಸ್ಟ್ ಕಾರ್ಡ್ ಸೈಜ್ ಎರಡು ಕಾಪಿ ಇರಬೇಕು. ಪೋಸ್ಟ್ ಕಾರ್ಡ್ ಅಂದರೆ ಸ್ವಲ್ಪ ದೊಡ್ಡದಾಗಿ ಫೋಟೋ ಇರುತ್ತೆ, ನಾನು ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ, ಅದೇ ರೀತಿ ಇರುತ್ತೆ. ನೀವು ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಅಂತಂದರು ಅಥವಾ four into six four into six ಅಂತ ಸೈಜ್ ಫೋಟೋ ಫೋಟೋ ಸೈಜ್ ಅಂತ ಹೇಳಿದ್ರು ಕೂಡ ಅಲ್ಲಿ ಆ ಒಂದು ಫೋಟೋಶಾಪ್ಗಳಲ್ಲಿ ತೆಗೆದುಕೊಳ್ಳೋರಾಗ್ತಾರೆ. ಅದು ಕೂಡ ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು, ಕೆಳಗಡೆ ನೇಮ್ ಆ್ಯಂಡ್ ಡೇಟ್ ಕೂಡ ಮೆನ್ಷನ್ ಆಗಿರಬೇಕು. ಇಲ್ಲಿ ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಫೋಟೋಗಳನ್ನು ತೆಗೆದುಕೊಳ್ಳಿ, ಇಲ್ಲದಿದ್ದರೆ ನಿಮ್ಮ ಫೋಟೋ ಅಪ್ಲೋಡ್ ಆಗೋದಿಲ್ಲ. ನಾನು ಸ್ಕ್ರೀನಲ್ಲಿ ತೋರಿಸ್ತಾ ಇರುವಂತೆ ನೋಡಿ, ಎಂಟನೇ ಡಾಕ್ಯುಮೆಂಟ್ ಏನಿದೆ, all fingers thumb impression in white blank A four page. ಒಂದು ಎ ಫೋರ್ ಬ್ಲ್ಯಾಂಕ್ ಪೇಜ್ನಲ್ಲಿ ನಿಮ್ಮ ಒಂದು ಈ ರೀತಿ ನಾವು ಸ್ಕ್ರೀನಲ್ಲಿ ತೋರಿಸ್ತಾ ಇರುವಂತೆ ಎರಡೂ ಕೈ ಬೆರಳುಗಳ ಟೆನ್ ಫಿಂಗರ್ಸ್ ಎಲ್ಲ ಥಮ್ ಇಂಪ್ರೆಷನ್ ಕೂಡ ಅಲ್ಲಿ ನಾನೀಗ ವಿಡಿಯೋದಲ್ಲಿ ತೋರಿಸ್ತಾ ಇರುವಂತೆ ಈ ಒಂದು ನಿಮ್ಮ ಸ್ಕ್ರೀನಲ್ಲಿ ತೋರಿಸ್ತಾ ಇರುವಂತೆ ಈ ರೀತಿ ನಿಮ್ಮ ಥಮ್ ಇಂಪ್ರೆಷನ್ನು ತೆಗೆದುಕೊಳ್ಬೇಕಾಗತ್ತೆ. ಓಕೆ, ಇದು ಸರಿಯಾದ ರೀತಿಯಲ್ಲಿ ಥಮ್ ಇಂಪ್ರೆಷನ್ ತೆಗೆದುಕೊಳ್ಳಿ. ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತೀರಾ, ಅದು ಬಹಳಷ್ಟು ಡಾರ್ಕಾಗಿ ತೆಗೆದುಕೊಳ್ತೀರಾ. ಡಾರ್ಕಾಗಿ ತೆಗೆದುಕೊಂಡಾಗ ಅಲ್ಲಿ ಪ್ರಿಂಟ್ಸ್ ಕಾಣೋದಿಲ್ಲ. ಆದ ಕಾರಣಕ್ಕಾಗಿ ನಾರ್ಮಲಾಗಿ ಎಲ್ಲ ಒಂದು ಫಿಂಗರ್ ಪ್ರಿಂಟ್ಸ್ ಕಾಣಬೇಕು. ಅದಕ್ಕೆ ಆ ರೀತಿ ನೀವು ಫಿಂಗರ್ ಪ್ರಿಂಟ್ಸನ್ನು ತೆಗೆದುಕೊಳ್ಬೇಕಾಗತ್ತೆ. ಆಮೇಲೆ ಒಂಬತ್ತನೇದಾಗಿ ವಿದ್ಯಾರ್ಥಿಗಳು ಇದನ್ನು ಕೂಡ ಗಮನಿಸಿ, ವಾಟ್ಸಪ್ಪಲ್ಲಿ ಸೆಂಡ್ ಮಾಡುವಂಥ ಕೆಲವೊಂದು ಸ ಕೆಲವೊಂದು ವೇಳೆಯಲ್ಲಿ ಇಮೇಜ್ ಸಪೋರ್ಟ್ ಆಗೋದಿಲ್ಲ. ಕ್ಲಿಯರಾಗಿ ಡಾಕ್ಯುಮೆಂಟ್ ಫಾರ್ಮ್ಯಾಟ್ ಇತ್ತು ಅಥವಾ ಕ್ಲಿಯರಾಗಿ ಯಾವುದೇ ರೀತಿಯ ಒಂದು ಬ್ಲರ್ ಇಲ್ಲದಂಥ ಇಮೇಜ್ ಇದ್ದರೆ ಮಾತ್ರ ಅದು ಅಪ್ಲೋಡ್ ಆಗುತ್ತೆ. ಓಕೆ, ಆದಷ್ಟು ವಿದ್ಯಾರ್ಥಿಗಳು ಸ್ವತಃ ಮಾಡಿ ಅಲ್ಲಿಯೇ ಅಪ್ಲೋಡ್ ಮಾಡೋದು ಬಹಳಷ್ಟು ಒಳ್ಳೆಯದು. ಓಕೆ, ಆಮೇಲೆ ಒಂಬತ್ತನೇದಾಗಿ ನೋಡಿ, ವಿದ್ಯಾರ್ಥಿಯ ಮೊಬೈಲ್ ನಂಬರ್. ಒಂದು ವೇಳೆ ವಿದ್ಯಾರ್ಥಿಯ ಮೊಬೈಲ್ ನಂಬರ್ ಇಲ್ಲದಿದ್ದರೆ ಪೇರೆಂಟ್ಸ್ ಮೊಬೈಲ್ ನಂಬರ್ ಕೂಡ ಇಲ್ಲಿ ಕೊಡ್ಬೋದು. ಆಮೇಲೆ valid Gmail I D. Valid Gmail I D ಯಾಕೆ ಕೇಳ್ತಾರೆ ಅಂದರೆ, ವ್ಯಾಲಿಡ್ ಜಿಮೇಲ್ I ಡಿಗೆ ನಿಮ್ಮ ಒಂದು ವ್ಯಾಲಿಡ್ ಜಿಮೇಲ್ I D ಕೂಡ ಒ ಟಿ ಪಿ ಕೇಳ್ತಾರೆ. ಆಮೇಲೆ ಮೊಬೈಲ್ ಸ್ಟೂಡೆಂಟ್ ಮೊಬೈಲ್ ನಂಬರು ಕೂಡ ಒ ಟಿ ಪಿ ಕೇಳ್ತಾರೆ. O T P is compulsory. ಇಲ್ಲಿ ವ್ಯಾಲಿಡ್ ಮೊಬೈಲ್ ನಂಬರ್ಗೂ ಒ ಟಿ ಪಿ ಬರುತ್ತೆ, ವ್ಯಾಲಿಡ್ ಜಿಮೇಲ್ I ಡಿಗೂ ಒ ಟಿ ಪಿ ಬರುತ್ತೆ. ಇಲ್ಲಿ ಎರಡು ಮೊಬೈಲ್ ನಂಬರ್, ಎರಡು ಜಿಮೇಲ್ I D ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಒಂದು ವೇಳೆ ವಿದ್ಯಾರ್ಥಿಯ ಮೊಬೈಲ್ ನಂಬರ್ ಇಲ್ಲ ಅಂದರೆ ಪೇರೆಂಟ್ಸ್ ತಂದೆ ಅಥವಾ ತಾಯಿ ಅವ್ರದ್ದು ಜಿಮೇಲ್ I ಡಿಯನ್ನು ಯೂಸ್ ಮಾಡ್ಕೋಬೋದು, ಅಥವಾ ವ್ಯಾಲಿಡ್ ಇಲ್ಲಿ ಜಿಮೇಲ್ I D ಕೂಡ ಯೂಸ್ ಮಾಡ್ಕೋಬೋದು. ಒಟ್ಟಿನಲ್ಲಿ ಎರಡು ಮೊಬೈಲ್ ನಂಬರ್ ಬೇಕಾಗುತ್ತೆ, ಎರಡು valid Gmail I D. Valid ಅಂದರೆ ನಿಮ್ಮ ಮೊಬೈಲಲ್ಲಿ ಆ್ಯಕ್ಟಿವ್ ಇರೋಂಥ ಜಿಮೇಲ್ I D. ಯಾಕಂದರೆ ಆ ಎರಡಕ್ಕೂ ಎರಡು ಮೊಬೈಲ್ ನಂಬರ್ಗೂ ಒ ಟಿ ಪಿ ಬರುತ್ತೆ, ಎರಡು ಜಿಮೇಲ್ I ಡಿಗೂ ಕೂಡ ಒ ಟಿ ಪಿ ಕಂಪಲ್ಸರಿಯಾಗಿ ಬರುತ್ತೆ. ಓಕೆ, ಇಷ್ಟು ಮುಖ್ಯವಾಗಿ ಬೇಕಾಗುವಂಥ ಈ ಒಂದು ಅರ್ಜಿ ಸಲ್ಲಿಸಲು ಬೇಕಾಗುವಂಥ ಮುಖ್ಯವಾದಂಥ ದಾಖಲಾತಿಗಳು. ಇದರಲ್ಲಿ ನೋಡಿ, ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಿ, ಒಂದು ಟೆಂತ್ ಮಾರ್ಕ್ಸ್ ಕಾರ್ಡ್ ಒರಿಜಿನಲ್ ಆಗಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಅದರಂತೆ O B C, S C, S T, E W S certificate ಇರುತ್ತಲ್ಲ, ಇದನ್ನು ಕೂಡ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಪಿ ಡಬ್ಲ್ಯೂ ಡಿ ಇದ್ದರೆ ಪಿ ಡಬ್ಲ್ಯೂ ಡಿ ಕೂಡ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಇವೆಲ್ಲ ಡಾಕ್ಯುಮೆಂಟ್ಸ್ಗಳು ಉಳಿದಂತೆ ಎಲ್ಲ passport size photo ಆಗಿರಲಿ, ಆಮೇಲೆ ಪಾ ಇದು ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಆಗಿರಲಿ, ಎಲ್ಲವನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಇವೆಲ್ಲ ಡಾಕ್ಯುಮೆಂಟ್ಸ್ಗಳು ಒರಿಜಿನಲ್ ಆಗಿ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಈಗ ಮುಖ್ಯವಾಗಿ ಅಪ್ಲಿಕೇಶನ್ ಫೀ, ಈ ಒಂದು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಆನ್ಲೈನ್ ಪೇಮೆಂಟ್ ಎಷ್ಟು ಮಾಡಬೇಕಾಗುತ್ತೆ? ನೀಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಸಿದಾಗ ಕೊನೆಗೆ ಜನರಲ್ ವಿದ್ಯಾರ್ಥಿಗಳು ಒಂದು ಸಾವಿರದ ಏಳ್ನೂರು ರೂಪಾಯಿ ಪೇಮೆಂಟ್ ಮಾಡಬೇಕಾಗತ್ತೆ. ಒ ಬಿ ಸಿ ವಿದ್ಯಾರ್ಥಿಗಳು ಒಂದು ಸಾವಿರದ ಆರುನೂರು ರೂಪಾಯಿ ಪೇಮೆಂಟ್ ಮಾಡಬೇಕಾಗತ್ತೆ. ಎಸ್ ಸಿ ಹಾಗೂ ಎಸ್ ಟಿ ವಿದ್ಯಾರ್ಥಿಗಳು ಒಂದು ಸಾವಿರ ರೂಪಾಯಿ ಪೇಮೆಂಟ್ ಮಾಡಬೇಕಾಗತ್ತೆ. ಫೋನ್ಪೇ ಮುಖಾಂತರ ಕೂಡ ಪೇಮೆಂಟ್ ಮಾಡ್ಬೋದು, ಅಥವಾ ಪೇಟಿಎಮ್ ಮುಖಾಂತರ ಕೂಡ ಪೇಮೆಂಟ್ ಮಾಡ್ಬೋದು, ಆಮೇಲೆ ಗೂಗಲ್ ಪೇದಂತ ಕೂಡ ಮಾಡ್ಬೋದು. ಈ ಪೇಮೆಂಟ್ ಬಾಯ್ ಇಲ್ಲಿ ನೋಡಿ ಏನಿದೆ, ಫೋನ್ಪೇ ಆಗಿರಲಿ, ಗೂಗಲ್ ಪೇ ಆಗಿರಲಿ, ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಮುಖಾಂತರ ನೀವು ಈ ಒಂದು ಪೇಮೆಂಟನ್ನು ಮಾಡ್ಬೋದು. ಹಾಗಾದರೆ ಈ ಒಂದು ಅರ್ಜಿ ಸಲ್ಲಿಕೆ, ನೀಟ್ ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಏಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಇದೆ.
ಇದೇ ದಿನಾಂಕ ಪೇಮೆಂಟಿಗೂ ಕೂಡ ಲಾಸ್ಟ್ ಡೇಟ್ ಇದೆ. ಆದಷ್ಟು ಬಹಳಷ್ಟು ವಿದ್ಯಾರ್ಥಿಗಳು ಅಲ್ಲಿಯವರೆಗೆ ವೇಟ್ ಮಾಡಬೇಡಿ, ಆದಷ್ಟು ಬೇಗನೆ ಈ ಒಂದು ಅಪ್ಲಿಕೇಶನನ್ನು ಹಾಕಿಕೊಳ್ಳಿ. ಅಪ್ಲಿಕೇಶನ್ ಸಲ್ಲಿಸುವಾಗ ಏನಾದರೂ ತೊಂದರೆಗಳಾದರೆ, ಅಲ್ಲಿ ನಿಮ್ಗೆ ಏನಾದರೂ ಮಿಸ್ಟೇಕ್ಗಳು ಅನಿಸಿದ್ರೆ ಅಥವಾ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ AL-HUDA ACADEMY SINDAGI ಈ ಒಂದು ಯೂಟ್ಯೂಬ್ ಚಾನಲ್ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಹಾಗಾದರೆ ಈಗ ಮುಖ್ಯವಾಗಿ ಬಹಳಷ್ಟು ವಿದ್ಯಾರ್ಥಿಗೆ ಡೌಟ್ ಇರುವಂಥದ್ದು, ಈಗ ಒ ಬಿ ಸಿ ಹಾಗೂ ಕಾಸ್ಟ್ ಇನ್ಕಮ್ ಬೇರೆ ಬೇರೆನಾ ಅಥವಾ ಎರಡು ಒಂದೇನಾ ಅಂತೇಳಿ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸ್ವಲ್ಪ ಗಮನವಿಟ್ಟು ತೆಗೆದುಕೊಳ್ಳಿ. ಈಗ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಗಮನಿಸಿ, ಇದು ಕಾಸ್ಟ್ ಇನ್ಕಮ್ ಪ್ರಿಂಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಕಾಸ್ಟ್ ಇನ್ಕಮ್ ಹಾಗೂ ಒ ಬಿ ಸಿ ಎರಡು ಬೇರೆ ಬೇರೆ, ಒಂದೇ ಅಲ್ಲ. ಓಕೆ, ಇಲ್ಲಿ Government of Karnataka Revenue Department form F ಅಂತ ಇರುತ್ತೆ, ಅಥವಾ two A two B third A third B ವಿದ್ಯಾರ್ಥಿಗಳಿಗೆ ಇನ್ಕಮ್ ಆ್ಯಂಡ್ ಕಾಸ್ಟ್ ಸರ್ಟಿಫಿಕೇಟ್ ಎರಡು ಕೂಡಿ ಒಂದರಲ್ಲಿ ಇರುತ್ತೆ. ಇದು caste income certificate. S C ವಿದ್ಯಾರ್ಥಿಗಳಿಗೆ, ಎಸ್ ಟಿ ವಿದ್ಯಾರ್ಥಿಗಳಿಗೆ ಹಾಗೂ ಕೆಟಗರಿ ಒನ್ ವಿದ್ಯಾರ್ಥಿಗಳಿಗೆ ಕಾಸ್ಟ್ ಸರ್ಟಿಫಿಕೇಟ್ ಬೇರೆ ಇರುತ್ತೆ, ಇನ್ಕಮ್ ಸರ್ಟಿಫಿಕೇಟ್ ಬೇರೆ ಇರುತ್ತೆ. ಅವರು ಇಂಗ್ಲೀಷ್ನಲ್ಲಿ ತೆಗೆದುಕೊಂಡಿರುವಂಥ ಕಾಸ್ಟ್ ಅಥವಾ ಈ ಒಂದು ಕಾಸ್ಟ್ ಸರ್ಟಿಫಿಕೇಟ್ಗಳನ್ನು ಎಂಟ್ರ್ ಮಾಡೋದಿರುತ್ತೆ. ಈ ಒಂದು ಆರ್ ಡಿ ನಂಬರ್ ಎಂಟರ್ ಮಾಡೋದಾಗಿರಲಿ, ಯಾವಾಗ ಅಪ್ರೂವಲ್ ಆಗಿದೆ ಆ ಒಂದು ಅಪ್ರೂವಲ್ ಡೇಟ್ ಹಾಕಿರಲಿ, ಆಮೇಲೆ ಯಾರು ಅಪ್ಲಿ ಅಪ್ಲೈ ಅಂದರೆ ಯಾರು ಈ ಒಂದು ಡಿಪಾರ್ಟ್ಮೆಂಟ್ ಯಾವುದು ಅಂತ ಇದ್ದಲ್ಲಿ ಕೂಡ ತಹಸೀಲ್ದಾರ್ ಅಂತೇಳಿ ನೀವು ಅಲ್ಲಿ ಸೆಲೆಕ್ಟ್ ಮಾಡೋದು ಕೂಡ ಇರುತ್ತೆ. ಓಕೆ, ಇದು ಕಾಸ್ಟ್ ಇನ್ಕಮ್. ಓಕೆ, ಆಮೇಲೆ ಈಗ ಒ ಬಿ ಸಿಗೆ ಏನಿರುತ್ತೆ, ಯಾವ ರೀತಿ ಇರುತ್ತೆ, ಇದನ್ನು ಕೂಡ ವಿದ್ಯಾರ್ಥಿಗಳು ಗಮನವಹಿಸಿ. ಇದು ಒ ಬಿ ಸಿ ಸರ್ಟಿಫಿಕೇಟ್ ಆಗಿದೆ. ಇದರಲ್ಲಿ ಕೂಡ Government of Karnataka Revenue Department ಅಂತ ಬಂದಿದೆ. Form of certificate to be produce by other backward classes applying ಅಂತ ಇದೆ. ಇಲ್ಲಿ ಒ ಬಿ ಸಿ ಈ ರೀತಿ ಇರುತ್ತೆ. ವಿದ್ಯಾರ್ಥಿಗಳು ಇಲ್ಲಿ ಗಮನಿಸಬೇಕು. ಕಾಸ್ಟ್ ಇನ್ಕಮ್ ನೀವು ತೋರಿಸಿದ್ದೀನಿ ಯಾವ ರೀತಿ ಇರುತ್ತೆ ಅನ್ನೋ ಬಗ್ಗೆ. ಇದು ಒ ಬಿ ಸಿ ಸರ್ಟಿಫಿಕೇಟ್. ಈ ರೀತಿ ನಿಮ್ಮ ಒಂದು ಒ ಬಿ ಸಿ ಸರ್ಟಿಫಿಕೇಟ್ ತೆಗೆದುಕೊಂಡು ನೀವು ಆನ್ಲೈನ್ ಮುಖಾಂತರ ಈ ಒಂದು ನೀಟ್ ಅಪ್ಲಿಕೇಶನ್ಗೆ ಸಲ್ಲಿಸಬೇಕಾಗತ್ತೆ. ಈ ಒಂದು ನೀಟ್ ಅಪ್ಲಿಕೇಶನ್ ಸಲ್ಲಿಸುವಾಗ ಈ ಒಂದು ಆರ್ ಡಿ ನಂಬರ್ ಅಂದರೆ ಕಂಪಲ್ಸರಿಯಾಗಿ ನಿಮ್ಮ ಒಂದು O B C certificate approval ಆಗಿರಬೇಕಾಗತ್ತೆ. ಅಂದರೆ ನಿಮ್ಮಲ್ಲಿ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಯಾಕೆಂದರೆ ಅದರಲ್ಲಿ ಆರ್ ಡಿ ನಂಬರ್ ಕೂಡ ಎಂಟರ್ ಮಾಡೋದು ಕೊಟ್ಟಿದ್ದಾರೆ. ಯಾವಾಗ ಅಪ್ರೂವಲ್ ಆಗಿದೆ ಅಂದರೆ ಯಾವಾಗ ನಿಮ್ಮ ಅನುಮೋದನೆ ಕೊಟ್ಟಿದ್ದಾರೆ ಅನ್ನೋ ಬಗ್ಗೆ ಕೂಡ ಅಪ್ರೂವಲ್ ಆಗಿರುವಂಥ ಡೇಟ್ ಕೂಡ ಅಲ್ಲಿ ಮೆನ್ಷನ್ ಮಾಡೋದಿರುತ್ತೆ. ಆಮೇಲೆ ಯಾವ ಒಂದು department, revenue department, tahsildar office ಅಂದರೆ ತಹಶೀಲ್ದಾರ್ ಅಂತೇಳಿ ಕೂಡ ನೀವು ಅಲ್ಲಿ ಅಥೆಂಟಿಕೇಷನಲ್ಲಿ ಇಲ್ಲಿ ಸೇವ್ ಕೂಡ ಮಾಡೋದಿರುತ್ತೆ. ಕೊನೆಯದಲ್ಲಿ ಇಲ್ಲಿ ಯಾವ ಒಂದು ಇಲಾಖೆ ಅಂತ ನೀವು ಸರ್ಟಿಫಿಕೇಟ್ಸ್ ತೆಗೆದುಕೊಂಡಿದ್ದೀರಾ ಅಂತ ಇದ್ದಲ್ಲಿ ಇಲ್ಲಿ ತಾಲೂಕಾ ಇಲ್ಲಿ ತಹಶೀಲ್ದಾರ್ ಅಂತ ಕೂಡ ಅಲ್ಲಿ ಮೆನ್ಷನ್ ಮಾಡೋದಿರುತ್ತೆ. ಆದ ಕಾರಣಕ್ಕಾಗಿ ಇದು ಕಂಪಲ್ಸರಿಯಾಗಿ ಅಪ್ರೂವಲ್ ಆಗಿರುವಂಥ ಒ ಬಿ ಸಿ ಸರ್ಟಿಫಿಕೇಟನ್ನು ನೀವು ಅಲ್ಲಿ ಯೂಸ್ ಮಾಡಬೇಕಾಗತ್ತೆ. ಇದು ಅತಿ ಮುಖ್ಯವಾಗಿರುವಂಥ ನೀಟ್ಗೆ ಸಂಬಂಧಪಟ್ಟ ಮುಖ್ಯವಾಗಿರುವಂಥ ಮಾಹಿತಿ ಇದೆ. ಪ್ರತಿಯೊಬ್ಬ ನೀಟ್ ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಮತ್ತು ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.